SK public school ಬೊಮ್ಮಸಂದ್ರದಲ್ಲಿ ಮಕ್ಕಳ ಒಂದು ಮಾರ್ಕೆಟನ್ನು ಶಾಲಾ ಮಂಡಳಿಯವರು ಏರ್ಪಡಿಸಿದ್ದಾರೆ.
ಮಂಗಳೂರು ಸ್ಟೈಲ್ ಫುಡ್ಡು, ನೀರು ದೋಸೆ ಇದೆ, ಪಡ್ಡು ಮತ್ತು ಕಾಯಿ ಚಟ್ನಿ.
ನಾನು ಮಾಡ್ತಿರೋದು ಇವಾಗ ಫ್ರೂಟ್ ಸಲಾಡ್ ಅಂಡ್ ಮಸಾಲೆ ಪುರಿ.
ಸೊ ಮಕ್ಕಳಲ್ಲಿ ಒಂದು ಸೊಸೈಟಿಲಿ ಹೇಗೆ ಬದುಕಬೇಕು ಮತ್ತು ಅವರಲ್ಲಿ ಬಿಸ್ನೆಸ್ ಒಂದು ಕಾಂಪಿಟಿಷನ್, ವ್ಯವಹಾರ ಜ್ಞಾನ ಹೇಗೆ ಇರಬೇಕು ಅಂತ ಹೇಳುವಂತಹ.
ಚೆನ್ನಾಗಿ ಮಾಡಿದ್ದಾರೆ.
ಮಾರ್ಕೆಟಿಂದ ಚೆನ್ನಾಗಿ ಉಪಯೋಗ ಆಗ್ತಿದೆ.
ಮನೇಲಿ ಕೂತ್ಕೊಂಡು ಡ್ಯಾಡಿ ಅದು ತಗೋಬಾ, ಇದು ತಂದಿಲ್ಲ ಅಂತ ಹೇಳ್ತಾರೆ. ಅದಕ್ಕೊಂದು ಅವ್ರಿಗೊಂದು ನಾಲೆಜ್ ಬಂತು.
ಮಕ್ಕಳಿಗೆ ಆರ್ಥಿಕವಾಗಿ ಯಾವ ಥರ ಅಪ್ಪ ಅಮ್ಮನ ಕಷ್ಟ ಬಗ್ಗೆ ಗೊತ್ತಾಗುತ್ತೆ ಸರ್. ಮತ್ತು
ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ನಾಲ್ಕು ಗೋಡೆಗಳ ನಡುವೆ ಕೇವಲ ಪಠ್ಯಗಳಿಗೆ ಸಂಬಂಧಿಸಿದಂತೆ ಪರೀಕ್ಷೆಗಳಿಗೆ ತಯಾರಿಸುವುದು, ಇವುಗಳ ವಿದ್ಯಾರ್ಥಿಗಳನ್ನು ಯಂತ್ರಗಳನ್ನಾಗಿಸುವುದನ್ನು ಬಿಟ್ಟು ಅವರಿಗೆ ಸಾಮಾಜಿಕ ಮತ್ತು ಸಾಮಾನ್ಯ ಜ್ಞಾನವೂ ಕೂಡ ಹೆಚ್ಚಾಗುವಂತೆ ಮತ್ತು ಸಮಾಜದಲ್ಲಿ ಏನೆಲ್ಲ ಬದಲಾವಣೆಗಳು, ಏನೆಲ್ಲ ಕಲಿಯಬಹುದು ಅದೆಲ್ಲವನ್ನು ಕೂಡ ತಿಳಿಸಿಕೊಡುವಂತಹ ಮತ್ತು ಅದರ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳು ಕೂಡ ಆಗಬೇಕು. ಇತ್ತೀಚಿನ ದಿನಗಳಲ್ಲಿ bangaluru ಶರವೇಗದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿ ನಮ್ಮ ಪುರಾತನ ಪದ್ಧತಿಗಳಾದಂತಹ ಸಂತೆಗಳು, ಜಾತ್ರೆಗಳು ಮಾಯವಾಗ್ತಾ ಇದೆ. ಸಂತೆಗಳು ಹೋಗಿ ಈಗ ಮಾಲ್ಗಳಾಗ್ತಾ ಇದೆ. ಹಾಗೆಯೇ ಡಿಪಾರ್ಟ್ಮೆಂಟಲ್ ಸ್ಟೋರ್ಸ್ ಆಗ್ತಿದೆ ಮತ್ತು ಆನ್ಲೈನ್ ಖರೀದಿಗಳಿಂದಾಗಿ ಮಕ್ಕಳಿಗೆ ಕೆಲವೊಂದು ಬಾರಿ ಯಾವ ತರಕಾರಿಗಳು, ಯಾವ ಹಣ್ಣುಗಳು ಅಥವಾ ಯಾವ ಆಹಾರಗಳು ಎಲ್ಲಿ ಸಿಗುತ್ತೆ, ಅದನ್ನು ಹೇಗೆ ತಯಾರು ಮಾಡ್ತಾರೆ, ಇವು ಯಾವುದೂ ಕೂಡ ಅವರಿಗೆ ಅರಿವೇ ಇರೋದಿಲ್ಲ. ಅದೆಲ್ಲದರ ಅರಿವನ್ನು ಮೂಡಿಸುವಂಥ ಸಲುವಾಗಿಯೇ ಇಲ್ಲೊಂದು ಕಡೆ ಈ ಶಾಲೆ ವಿಶಿಷ್ಟವಾಗಿ ಮಕ್ಕಳಿಗಾಗಿಯೇ ಮಕ್ಕಳೇ ಸಂತೆಯನ್ನ ಮಾಡಿದ್ರು. ಸಂತೆಯಲ್ಲಿ ಏನೆಲ್ಲ ಮಾರಾಟ ಮಾಡಬಹುದು, ಏನೆಲ್ಲ ತಿಂಡಿ ತಿನಿಸುಗಳು ಸಿಗುತ್ತೆ ಮತ್ತು ಆ ತಿಂಡಿಗಳನ್ನು ಹೇಗೆ ತಯಾರಿಸಬೇಕು, ಇದು ಒಂದು ಜಾನಪದ ಶೈಲಿ ಗ್ರಾಮೀಣ ಭಾಗಗಳಲ್ಲಿ ನಾವು ಕಾಣಬಹುದಾದಂಥ ಸಂತೆ ಅಕ್ಷರಶಃ ಆ ಶಾಲೆಯಲ್ಲಿ ಸಂತೆಯಾಗಿತ್ತು. ಮತ್ತು ಇಲ್ಲಿನ ಮಕ್ಕಳ ಪೋಷಕರೇ ಬಂದು ಅವುಗಳನ್ನು ಖರೀದಿಸುವಂಥ ಮತ್ತು ಆ ಮಕ್ಕಳಿಗೆ ಒಂದಷ್ಟು ಪರಿಕಲ್ಪನೆಗಳು ಮತ್ತು ಇನ್ನೊಂದಷ್ಟು ಆಲೋಚನೆಗಳು, ಇನ್ನಷ್ಟು ಜ್ಞಾನಾರ್ಜನೆ ಅದೆಲ್ಲವೂ ಕೂಡ ಆಗೋದಕ್ಕೆ ಇದು ಅತ್ಯಂತ ಪೂರಕವಾಗಿತ್ತು. ವಿದ್ಯಾರ್ಥಿಗಳೇ ಸಂತೆಯನ್ನು ನಡೆಸಿದಂಥ ಶಾಲೆ ಯಾವುದು ಮತ್ತು ಆ ಸಂತೆಯಲ್ಲಿ ಏನೆಲ್ಲ ಸಿಕ್ತು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡಿ ಬರೋಣ ಬನ್ನಿ.
ಹೌದು, ಹೀಗೆ ಗುಂಪು ಗುಂಪಾಗಿ ಇಲ್ಲಿ ನಿಂತಿರುವುದನ್ನು ನಾವು ನೋಡ್ತಾ ಇದ್ರೆ ಇದ್ಯಾವುದೋ ಜಾತ್ರೆ ಅಥವಾ ಸಂತೆ ಅನ್ನಿಸ್ಕೊಳ್ಳುತ್ತೆ. ಹೌದು, ನಮ್ಮ ಇಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಈ ರೀತಿ ಎಲ್ಲವೂ ಕೂಡ ಒಂದೆಡೆ ಸಿಗುವಂತಹದ್ದು ಅಂದರೆ ಸಂತೆಯಲ್ಲಿ ಸಿಗ್ತಾ ಇತ್ತು. ನಮಗೆ ಬೇಕಾದಂತಹ ತರಕಾರಿಗಳು, ನಮಗೆ ಬೇಕಾಗಿರುವಂತಹ ತಿಂಡಿಗಳು, ಹಾಗೆಯೇ ಅಲ್ಲೇ ತಯಾರಿ ಮಾಡಿಕೊಡುವಂತಹ ತಿಂಡಿಗಳು, ಹೀಗೆ ಎಲ್ಲ ರೀತಿಯಾದಂತಹ ತರಕಾರಿಗಳು, ಪಾನಿಪುರಿ, ಫ್ರೆಂಚ್ ರೈಸ್, ಬೇಲ್ಪುರಿ, ಸಲಾಡ್ಸ್, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಆಲೂಗಡ್ಡೆ, ಹಾಗೆಯೇ ಗುಡ್ಡೆಗಳ ಹಾಗಿರಿಸಿಕೊಂಡು ಮಾರಾಟ ಮಾಡುವಂಥದ್ದು. ಹಾಗೂ ಸಂತೆಗಳಲ್ಲಿ ಯಾವ ರೀತಿಯಾಗಿ ನಮ್ಮಲ್ಲಿ ಅಂದರೆ ಬೇಲ್ಪುರಿಯನ್ನು ಮಾರುವಂಥದ್ದು, ಪಾನಿಪುರಿ ಪಾನಿಪುರಿ ಅಂತ ಹೇಳುವಂಥದ್ದು, ಬಲೂನ್ಗಳನ್ನು ಮಾರುವಂಥದ್ದು, ಹಾಗೆ ತಿಂಡಿಗಳಾದಂಥ ಇಡ್ಲಿ ಮಾರಾಟ ಮಾಡುವಂಥದ್ದು, ಪಡ್ಡುಗಳು, ದೋಸೆ, ಪಾಪಾಡುಗಳು, ಇದೆಲ್ಲವನ್ನೂ ಕೂಡ ಮಕ್ಕಳೇ ತಯಾರಿಸಿ, ಅಂದರೆ ಪೋಷಕರಿಂದ ಮಾಹಿತಿಗಳನ್ನು ತೆಗೆದುಕೊಂಡು ಮಕ್ಕಳೇ ತಯಾರಿಸಿ ಮಕ್ಕಳೇ ಮಾರಾಟ ಮಾಡ್ತಾ ಇದ್ದಂಥ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಆನೇಕಲ್ ತಾಲೂಕಿನಲ್ಲಿಯೇ ವಿನೂತನವಾದಂಥ ಪ್ರಯೋಗಗಳು ಮತ್ತು ಅದೆಲ್ಲವನ್ನು ಕೂಡ ವಿದ್ಯಾರ್ಥಿಗಳ ಕೈಯಲ್ಲೇ ಮಾಡಿಸುವಂತಹ ಶಾಲೆಯೇ ಅದುವೇ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದಲ್ಲಿರುವಂತಹ SK public ಶಾಲೆ. SK public ಶಾಲೆಯ ಸಂಸ್ಥಾಪಕರಾಗಿರುವಂತಹ ಡಾಕ್ಟರ್ ಶಶಿಧರ್ ಅವರ ಆಲೋಚನೆ ಒಂದು ರೀತಿ ವಿಭಿನ್ನವಾಗಿರುತ್ತೆ. ಇಲ್ಲಿ ಯಾವುದೇ ಕಾರ್ಯಕ್ರಮಗಳು, ಅದು ವಿಜ್ಞಾನ ವಸ್ತು ಪ್ರದರ್ಶನಗಳು ಇರಬಹುದು ಅಥವಾ ಗಣಪತಿಯ ಹಬ್ಬ ಇರಬಹುದು, ಪೋಷಕರಿಗೆ ವಿವಿಧ ರೀತಿಯಾದಂತಹ ಕ್ರೀಡಾಕೂಟಗಳನ್ನು ಏರ್ಪಡಿಸುವಂಥದ್ದು, ಈ ರೀತಿಯಾದಂಥ ಹೊಸ ಹೊಸ ರೀತಿಯಾದಂಥ ಆಲೋಚನೆಗಳನ್ನು ಡಾಕ್ಟರ್ ಶಶಿಧರ್ ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಮಾಡ್ತಾರೆ. ಅದೇ ರೀತಿಯಾಗಿ ಈಗ ಮತ್ತೊಂದು ಪ್ರಯೋಗವೇ ಸಂತೆ. ಈ ಒಂದು ಕಲ್ಪನೆಯನ್ನು ಇರಿಸಿಕೊಂಡು ವಿದ್ಯಾರ್ಥಿಗಳ ಕೈಯಿಂದಲೇ ಮಾಡಿಸಿದಂಥ ಈ ಒಂದು ಸಂತೆಯ ಮತ್ತಷ್ಟು ದೃಶ್ಯಗಳನ್ನು ನೋಡೋಣ ಬನ್ನಿ.
ಕೊಡ್ತೀವಿ. 5 ಕಾಯಿನ್ ಬೌಲ್ ಒಳಗಡೆ ಹೋಗಿದ್ರೆ ನಾವು 1 kg ಈರುಳ್ಳಿ
ಎಲ್ಲಿ ಹಾಕು ಕಾಯಿನು?
I mean ಹೋದ್ರೆ 5 ಕಾಯಿನು, 5 ಕಾಯಿನ್ ಹೋದ್ರೆ 1 kg ಈರುಳ್ಳಿ, 4 ಹೋದ್ರೆ 1 kg tomato, 3 ಹೋದ್ರೆ ಹಾಫ್ kg potato ಕೊಡ್ತೀವಿ. 1 ಮತ್ತೆ 2 ಹೋದ್ರೆ ಏನಿಲ್ಲ.
ಇನ್ನು ಈ ಸಂತೆಯಲ್ಲಿ ಪಾಲ್ಗೊಂಡಿದ್ದಂತಹ ಪೋಷಕರು ಏನೆಲ್ಲ ಹೇಳಿದ್ರು ಅನ್ನೋದನ್ನ ಕೇಳೋಣ ಬನ್ನಿ.
SK public school ಬೊಮ್ಮಸಂದ್ರದಲ್ಲಿ ಮಕ್ಕಳ ಒಂದು ಮಾರ್ಕೆಟನ್ನು ಶಾಲಾ ಮಂಡಳಿಯವರು ಏರ್ಪಡಿಸಿದ್ದಾರೆ. ಇದರಲ್ಲಿ ನಮ್ಮ ಇಬ್ಬರು ಮಕ್ಕಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಎಲ್ಲ ಮಕ್ಕಳು ಕೂಡ ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮ ಅನ್ನೋ ಈ ಮಾರ್ಕೆಟಲ್ಲಿ ಭಾಗಿಯಾಗಿದ್ದಾರೆ. ಸೊ ಇದರಿಂದ ಮಕ್ಕಳಿಗೆ ಒಂದು ಸಾಮಾಜಿಕ ದಲ್ಲಿ ಯಾವ ರೀತಿಯಾದ ಬೆಳವಣಿಗೆ ಇದೆ, ಅವರಿಗೂ ಕೂಡ ಒಂದು ಆರ್ಥಿಕತೆಯ ಹೇಗೆ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು, ಅಥವಾ ಒಂದು ಸಮಾಜದಲ್ಲಿ ಏನೇನು ಮಾರ್ಕೆಟ್ ಹೊರಗಡೆ ವಿಷಯಗಳು ಏನೇನಿದೆ, ಒಂದು ಶೈಕ್ಷಣಿಕವಲ್ಲದೆ ಮತ್ತು ಬೇರೆ ಚಟುವಟಿಕೆಗಳು ಕೂಡ ಅವರು ಭಾಗಿಯಾಗುವಂತೆ ಒಂದೊಂದು ಪ್ರೇರಣೆಯನ್ನು ಈ ಶಾಲಾ ಮಂಡಳಿಯವರು ನೀಡ್ತಾ ಇದ್ದಾರೆ. ಸೊ ಎಲ್ಲ ಮಕ್ಕಳ ಪರವಾಗಿ ಹಾಗೂ ನಮ್ಮ ಪೋಷಕರ ಪರವಾಗಿ ಶಾಲಾ ಮಂಡಳಿಗೆ ನಾವು ಸಂಪೂರ್ಣವಾದ ಒಂದು ಥ್ಯಾಂಕ್ಸನ್ನು ಹೇಳ್ತಾ ಇದ್ವಿ.
ಆರಾಧ್ಯ, ನಮ್ಮ ಸ್ಕೂಲಲ್ಲಿ ಇವತ್ತು ಮಾರ್ಕೆಟ್ ಮಾಡಿದ್ದಾರೆ. ಅದರಲ್ಲಿ ನಾನು ಮಂಗಳೂರು ಸ್ಟೈಲ್ ಫುಡ್ಸ್ನ ಮಾಡ್ತಾ ಇದ್ದೀನಿ. ಮಂಗಳೂರು ಸ್ಟೈಲ್ ಫುಡ್ಡು ನೀರು ದೋಸೆ ಇದೆ, ಪಡ್ಡು ಮತ್ತು ಕಾಯಿ ಚಟ್ನಿ, ಈರುಳ್ಳಿ ಪಕೋಡ, ಕಡುಬು ಮತ್ತು ಫ್ರೂಟ್ ಸಲಾಡು ಎಲ್ಲ ಸೇಲ್ ಮಾಡ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ.
ನಾನು ಮಾಡ್ತಿರೋದು ಇವಾಗ fruit salad and masala puri. Fruit salad.
ಹೀಗೆ ಮಕ್ಕಳೇ ತರಕಾರಿಗಳನ್ನು ಮಾರಾಟ ಮಾಡ್ತಾ ಇದ್ರು, ಸಲಾಡ್ಗಳನ್ನು ಮಾರಾಟ ಮಾಡ್ತಾ ಇದ್ರು, ಪಾಪ್ಕಾರ್ನ್ ಮಾರಾಟ ಮಾಡ್ತಾ ಇದ್ರು, ಮತ್ತೆ ಪಾನಿಪುರಿ, ಬೇಲ್ಪುರಿಗಳನ್ನು ಮಾರಾಟ ಮಾಡ್ತಾ ಇದ್ರು. ರುಚಿ ರುಚಿಯಾದಂಥ ತಿಂಡಿಗಳ ಜೊತೆ ಜೊತೆಗೆ ಅಮ್ಮ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಏನೆಲ್ಲ ತರಕಾರಿಗಳು ಬೇಕು, ಹಣ್ಣುಗಳು ಬೇಕು, ಅದೆಲ್ಲವನ್ನು ಕೂಡ ಇಲ್ಲಿ ಸಿಕ್ತಿತ್ತು. ಇದರ ಬಗ್ಗೆ ಮತ್ತಷ್ಟು ಪೋಷಕರು ಮತ್ತು ವಿದ್ಯಾರ್ಥಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಪುಸ್ತಕದ ಬಗ್ಗೆ ಹೇಳಿಕೊಳ್ಳುವಂಥ ಮಕ್ಕಳ ಸಂತೆ ಅಂತ ಮಾಡೋದು ಒಳ್ಳೆ ಒಳ್ಳೆ ಪ್ರೋಗ್ರಾಮ್ ಇದು. ಮಕ್ಕಳಿಗೆ ಆರ್ಥಿಕವಾಗಿ ಯಾವ ಥರ ಅಪ್ಪ ಅಮ್ಮನ ಕಷ್ಟ ಬಗ್ಗೆ ಗೊತ್ತಾಗುತ್ತೆ. ಮತ್ತು ನಮ್ಮ ಸಮಾಜದಲ್ಲಿ ಏನು ನಡೆದಿದೆ, ಮಕ್ಕಳ ಆಗುಹೋಗುಗಳ ಮಕ್ಕಳಿಗೆ ಬಗ್ಗೆ ಗೊತ್ತಾಗುತ್ತೆ. ಇದು ಒಳ್ಳೆ ಕಾರ್ಯಕ್ರಮ. ಮುಂದಿನ ಸಹ ಶಾಲೆಗಳು ಇಂಥ ಮುಂದೆ ನಡ್ಸ್ಕೊಂಡು ಹೋಗಲಿ ಅಂತೇಳಿ ನಮ್ಮ ಇದು.
ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಮಾಡಿದ್ದಾರೆ ವೆಜಿಟೇಬಲ್ ಮತ್ತು ಬಿಸ್ನೆಸ್ ಪ್ರಕಾರ ಎಲ್ಲರೂ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸಸಿದ ಸರ್ ಎಲ್ಲ ಗೋಸ್ಕರ ಬಂದಿದ್ದಾರೆ. ಇಲ್ಲಿ ಮಗು ಎಲ್ಲರೂ ಮಾಡಿದ್ದಾರೆ, ಸಖತ್ ಮಾಡಿದ್ದಾರೆ. ಇಲ್ಲಿ ಬಿಸ್ನೆಸ್ ಇಂಪ್ರೂವ್ ಆಗತ್ತಾ, ಮಗುಗೆ ಸ್ವಲ್ಪ ಬಿಸ್ನೆಸ್ ಮಾಡೋಕ್ಕೆ ಐಡಿಯಾ ಸಿಗತ್ತೆ.
ಈ ಥರ ಮಾಡಬೇಕು. ಒಟ್ಟಿನಾಗೆ ಮಾರ್ಕೆಟಿಂದ ಚೆನ್ನಾಗಿ ಉಪಯೋಗ ಆಗ್ತಿದೆ. ಮತ್ತು ಯಾವ ಯಾವ ಥರ ಮಾಡಬೇಕು, ನಮ್ಮಿಂದ ಏನಾಗಬೇಕು ಅನ್ನೋದು ಎಲ್ಲರಿಗೂ ಇದಾಗುತ್ತೆ, ಮನದಟ್ಟಾಗುತ್ತೆ. ಮತ್ತು ಇದರಿಂದ ಈ ಶಾಲೆ ಎಲ್ಲರಿಗೂ ಹುಡುಗರಿಗೆ ಸ್ವಲ್ಪ ಚೆನ್ನಾಗಿ ಅನುಕೂಲ ಆಗುತ್ತದೆ.
SK ಶಾಲೆ ಮಾರ್ಕೆಟಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ವ್ಯಾಪಾರಗಳು ಮಾಡ್ತಾಯಿದ್ದಾರೆ. ಸೊ ಅವ್ರಿಗೂ ಸ್ವಲ್ಪ ಒಂದು ಅನುಭವ ಬರುತ್ತೆ, ಒಂದು ನಾಲೆಜ್ ಬರುತ್ತೆ ಮಾರ್ಕೆಟ್ ಬಗ್ಗೆ. ಯಾಕಂದ್ರೆ ಪೇರೆಂಟ್ಸ್ ಹೋಗಿ ಏನು ತೊಗೊಬರ್ತಾಯಿದ್ದಾರೆ, ಹೇಗೆ ಮಾರ್ಕೆಟ್ಗೆ ಹೋಗ್ತಾಯಿದ್ದಾರೆ ಅಂತ ಅದಕ್ಕಿಂತ ಅವ್ರಿಗೊಂದು ನಾಲೆಜ್ ಬರುತ್ತೆ. Because ಇದು ಒಂಥರ ಮಿನಿ ಚಂದಾಪುರ ಇದ್ದ ಹಾಗೆ. ಯಾಕಂದ್ರೆ ಚಂದಾಪುರ ಮಾರ್ಕೆಟ್ ಎವ್ರಿ ವೀಕ್ ಇಡ್ತಾರೆ. ಸೊ ಅದರಿಂದ ಮಕ್ಕಳಿಗೆ ನಾವು ಸುಮ್ಮನೆ ಮನೇಲಿ ಕೂತ್ಕೊಂಡು ಡ್ಯಾಡಿ ಅದು ತಗೋಬಾ, ಇದು ತಂದಿಲ್ಲ ಅಂತ ಹೇಳ್ತಾರೆ. ಅದಕ್ಕೊಂದು ಅವ್ರಿಗೊಂದು ನಾಲೆಜ್ ಬಂತು. ಸೊ ಹೀಗಾಗಿ ಒಂದು ಟೀಚರ್ಸ್ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ.
ಸೊ ಮಕ್ಕಳಲ್ಲಿ ಒಂದು ಸೊಸೈಟಿಲಿ ಹೇಗೆ ಬದುಕಬೇಕು ಮತ್ತು ಅವರಲ್ಲಿ ಬಿಸ್ನೆಸ್ ಒಂದು ಕಾಂಪಿಟಿಷನ್, ವ್ಯವಹಾರ ಜ್ಞಾನ ಹೇಗೆ ಇರಬೇಕು ಅಂತ ಹೇಳುವಂತಹ ಒಂದು ಅವರಲ್ಲಿ ಆ ಒಂದು ಬೆಳವಣಿಗೆ ಆಗಲಿ. ನಾವು ಡೈಲಿ ಶಿಕ್ಷಣವನ್ನು ಕೊಡ್ತೀವಿ, ಅದರಲ್ಲಿ ಅವರಿಗೆ ಪ್ರಾಕ್ಟಿಕಲಾಗಿ ನಾವೇನು ಮಾಡಿ ತೋರ್ಸೋಕ್ಕಾಗಲ್ಲ ಅಂದರೆ, ಸೊ ಪ್ರಾಕ್ಟಿಕಲಾಗಿ ಆ ದಿನನಿತ್ಯ ಅಪ್ಪ ಅಮ್ಮ ಕಷ್ಟಪಡುವಂತಹ ರೀತಿ ಮನಿಯನ್ನು ಅವ್ರು ಹೇಗೆ ಸಂಪಾದಿಸ್ತಾರೆ, ಹೇಗೆ ಅವರು ಅದನ್ನು ಮಕ್ಕಳಿಗೆ ಅದನ್ನು ಮುಡುಪಾಗಿಡ್ತಾರೆ ಅಂತ ಹೇಳೋದನ್ನು ನಾವು ಅವರಿಗೆ ತೋರಿಸ್ಕೊಡ್ಬೇಕಾಗಿತ್ತು. ಅದಕ್ಕೆ ನಾವು ಒಂದು ಮಕ್ಕಳ ಒಂದು ಸಂತೆಯನ್ನು, ಅಂದರೆ ಮಕ್ಕಳು ವೆಜಿಟೇಬಲ್ಸು, ಫ್ರೂಟ್ಸು, ಫ್ಲವರ್ಸು ಅದೆಲ್ಲ ಐಟಮ್ಸ್ ತೊಗೊಬಂದು ಇಲ್ಲಿ ಅದನ್ನು ಸೇಲ್ ಮಾಡಿದ್ರು. ಎಲ್ಲರಿಗೂ ಸಿಗಲಿ. ನಮ್ಮ SK public ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ ಮತ್ತು ನಮ್ಮೆಲ್ಲರ ಒಂದು ಗ್ರೂಪ್ ಇದನ್ನು ಆರ್ಗನೈಸ್ ಮಾಡಿದಂತಹ ಎಲ್ಲರ ಪರವಾಗಿ ಕೂಡ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ SK public ಶಾಲೆಯ ಕುಟುಂಬದವರಿಗೆ ಎಲ್ರಿಗೂ ಹೊಸ ವರ್ಷ ಸುಖ, ಸಮೃದ್ಧಿ, ಶಾಂತಿಯನ್ನು ಕೊಟ್ಟು ಭಗವಂತ ಎಲ್ರಿಗೂ ಕಾಪಾಡಲಿ.
SK public ಶಾಲೆ ಅಂತಂದ್ರೆ ಸಾಕು, ಒಂದು ಬೇರೆ ಬೇರೆ ರೀತಿಯಾದಂತಹ ಪ್ರಯೋಗಗಳನ್ನು ಮಾಡುವುದಕ್ಕೆ ಮತ್ತು ವಿದ್ಯಾರ್ಥಿಗಳಲ್ಲಿ ಎಲ್ಲ ರೀತಿಯಾದಂಥ ವಿಷಯಗಳನ್ನು ಜ್ಞಾನಾರ್ಜನೆಗೆ ಪೂರಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡೋದ್ರಲ್ಲಿ ಎತ್ತಿದ ಕೈ. ಈ ಒಂದು SK public ಶಾಲೆಯನ್ನ ಸಂತೆ ಎಲ್ಲರಿಗೂ ಕೂಡ ಆಕರ್ಷಣೀಯವಾಗಿತ್ತು, ಎಲ್ಲ ಪೋಷಕರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿತ್ತು. ಈ ರೀತಿಯಾದಂಥ ಪ್ರಯೋಗಗಳು ಇನ್ನಷ್ಟು ಶಾಲೆಗಳಲ್ಲಿ ಆಗಲಿ. ನಾವು ಈ ಹಿಂದೆ ಚಿಕ್ಕವರಾಗಿದ್ದಾಗ ಸಂತೆಗಳಿಗೆ ಹೋಗ್ತಾ ಇದ್ವಿ. ಈಗ ಸಂತೆಗಳ ಜಾಗದಲ್ಲಿ ಮಾರ್ಟ್ಗಳು ಬಂದಿದೆ, ಮಾಲ್ಗಳು ಬಂದಿದೆ, ಹಾಗೆಯೇ ಆನ್ಲೈನ್ ಶಾಪಿಂಗ್ಗಳು ಬಂದಿದೆ. ಆದರೆ ನಮ್ಮ ಪುರಾತನವಾದಂತಹ ಪೂರ್ವಜರು ನಡೆಸಿಕೊಂಡು ಬಂದಂಥ ಆ ಒಂದು ರೂಢಿ ಇಂದಿಗೂ ಇರಬೇಕಾಗಿತ್ತೆ. ಇದರಿಂದಲೇ ಕೃಷಿಕರು ತಾವು ಅಂದರೆ ರೈತರು ತಾವು ಬೆಳೆದಂತಹ ತರಕಾರಿಗಳನ್ನು ಮಾರಾಟ ಮಾಡ್ಕೊಂಡು ಹೋಗ್ತಾ ಇದ್ರು, ಅಥವಾ ಹಣ್ಣುಗಳನ್ನು ಮಾರಾಟ ಮಾಡ್ಕೊಂಡು ಹೋಗ್ತಾ ಇದ್ರು. ಮತ್ತು ವ್ಯಾಪಾರಿಗಳು ಒಂದಷ್ಟು ಜನ ಬೀದಿ ಬದಿ ವ್ಯಾಪಾರಿಗಳು ಬಂದಿದ್ದೇನೆ. ಈ ರೀತಿಯಾದಂಥ ಆಲೋಚನೆಗಳು ಇನ್ನೂ ಹೆಚ್ಚೆಚ್ಚಾಗಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಇದರಿಂದ ಹೇಗೆ ಚೌಕಾಸಿ ಮಾಡ್ಬೋದು ಅಂತ ಹೇಳಿ ಗೊತ್ತಾಗತ್ತೆ ಮತ್ತು ಸಂತೆಯಲ್ಲಿ ಏನೆಲ್ಲ ಸಿಗಬಹುದು ಅನ್ನೋದು ಕೂಡ ಗೊತ್ತಾಗೋದಕ್ಕೆ ಈ ರೀತಿ SK public ಶಾಲೆಯಲ್ಲಿ ನಡೆಸಿದಂಥ ಸಂತೆ ಎಲ್ಲರಿಗೂ ಕೂಡ ಮೆಚ್ಚುಗೆಯಾಗಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.